ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರಲ್ಲಿ ಮೊದಲನೇ ವಾರದಲ್ಲಿ ಎಲಿಮಿನೇಟ್ ಆದ ಯಮುನಾ ಅವರಿಗೆ ಸಿಕ್ಕ ಒಟ್ಟು ಹಣ ಎಷ್ಟು ಗೊತ್ತಾ? 1 ಲಕ್ಷ ರೂಪಾಯಿ. ಬಿಗ್ ಬಾಸ್ ಮನೆಯಲ್ಲಿ ಕನಿಷ್ಠ 2 ವಾರಗಳ ಕಾಲ ಉಳಿದವರಿಗೆ ಮಾತ್ರ ಬಿಗ್ ಬಾಸ್ ಸಂಭಾವನೆ ಕೊಡುತ್ತೆ. ಇಲ್ಲದಿದ್ದರೆ ಯಾವುದೇ ಸಂಭಾವನೆ ಸಿಗುವುದಿಲ್ಲ. ಆದರೆ ಯಮುನಾ ಅವರಿಗೆ ಬರೀ ಒಂದು ವಾರದಲ್ಲಿ 1 ಲಕ್ಷ ರೂಪಾಯಿಯನ್ನ ಬಿಗ್ ಬಾಸ್ಗೆ ಜಾಹೀರಾತು ಕೊಟ್ಟಿರುವ ಶ್ರೀಕೃಷ್ಣ ತುಪ್ಪ ಕಂಪನಿ ನೀಡಿದೆ. ಆದರೆ ಯಮುನಾ ಅವರು ಸಿಕ್ಕ 1 ಲಕ್ಷ ಚೆಕ್ ಅನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಆಶ್ರಮಕ್ಕೆ ಕೊಡಲಿದ್ದೇನೆ ಎಂದು ಹೇಳಿದ್ದಾರೆ ಮತ್ತು ಇದೇ ವಾರ ಶಕ್ತಿಧಾಮ ಆಶ್ರಮಕ್ಕೆ ಕೊಡಲಿದ್ದೇನೆ ಎಂದು ಹೇಳಿದ್ದಾರೆ. ಈ ವಿಷಯ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ಯಮುನಾ ಅವರು ಮಾಡಿದ ಈ ಕೆಲಸಕ್ಕೆ ನಿಮ್ಮ ಮೆಚ್ಚುಗೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.